ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್. ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಸರಳವಾಗಿ ಜಯಂತಿ ಆಚರಣೆ, ಸಮುದಾಯದವರಿಗೆ ಶುಭ ಹಾರೈಸಿದ ಗಾಲಿ ಲಕ್ಷ್ಮೀ ಅರುಣ. ಸಮಸ್ಯೆಗಳ ಕೂಪವಾಗಿದೆ ಐತಿಹಾಸಿಕ ಅಂಜನಾದ್ರಿ ಬೆಟ್ಟ, ಮೂಲ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸಲು ಜೆಡಿಎಸ್ ಮುಖಂಡರ ಆಗ್ರಹ. ಕಾರಟಗಿಯ ಸರ್ಕಾರಿ ಶಾಲೆಯಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ, ಬಾಬಾ ಸಾಹೇಬರ ಆದರ್ಶಗಳನ್ನು ಅಳವಡಿಸಿಕೊಳ್ಳಲು ಕರೆ. ಕಾಂಗ್ರೆಸ್ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಅವರಿಗೆ ಬಳ್ಳಾರಿಯಲ್ಲಿ ಗೋ ಬ್ಯಾಕ್ ಘೋಷಣೆ. ಬಳ್ಳಾರಿ ಅಂಬೇಡ್ಕರ್ ಭವನದಲ್ಲಿಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡುವ ಮೂಲಕ ಸರಳವಾಗಿ ಅಂಬೇಡ್ಕರ್ ಜಯಂತಿಯನ್ನ ಆಚರಿಸಲಾಯಿತು. ಬಳ್ಳಾರಿ ನಗರದ ಅಂಬೇಡ್ಕರ್ ಭವನದಲ್ಲಿಂದು Bharat Ratna Baba Saheb doctor B R Ambedkar ಅವರ ಜನ್ಮ ದಿನಾಚರಣೆಯನ್ನ ಸರಳವಾಗಿ ಆಚರಿಸಲಾಯಿತು. ಬಿಜೆಪಿ ಮುಖಂಡರಾದ ಗಾಲಿ ಲಕ್ಷ್ಮೀ ಅರುಣಾ ಅವರು ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಗೌರವ ನಮನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಗಾಲಿ ಲಕ್ಷ್ಮೀ ಅರುಣಾ ಅವರು ಜಯಂತಿಯ ಶುಭ ಹಾರೈಸಿದರು.
ಮೊಟ್ಟ ಮೊದಲು ಇಡೀ ರಾಜ್ಯದ ಜನತೆಗೆ, ಅದರಲ್ಲಿ ವಿಶೇಷವಾಗಿ ನಮ್ಮ ballari ಜಿಲ್ಲೆಯ ಜನತೆಗೆ ಎಲ್ಲರಿಗೂ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಗ್ರಹೀತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ. ಬಂಧುಗಳೇ, ಎಲ್ಲರಿಗೂ ನನ್ನ ತುಂಬು ಹೃದಯದ ನಮಸ್ಕಾರಗಳು ತಿಳಿಸ್ತಾ ಇದ್ದೇನೆ.
ಅಂಬೇಡ್ಕರ್ ಅವರು ಶತಮಾನ ಕಂಡ ಧೀಮಂತ ನಾಯಕ. ಅವರು ಸಾಕಷ್ಟು ಅವಮಾನಗಳನ್ನ ಮೆಟ್ಟಿ ನಿಂತು ಶಿಕ್ಷಣವನ್ನ ಪಡೆದರು. ಅವರ ಈ ಶಕ್ತಿಯಿಂದಾಗಿಯೇ ಇಡೀ ವಿಶ್ವವೇ ಅವರನ್ನ ಗೌರವಿಸುತ್ತಿದೆ ಎಂದು ಸಮುದಾಯದ ಮುಖಂಡರು ತಿಳಿಸಿದ್ದಾರೆ.
ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ನಗರದ ಮುಖ್ಯ ಭಾಗದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡಿದ ಸಮುದಾಯದ ಮುಖಂಡರು ಮಾತನಾಡುತ್ತಾ, ಅಂಬೇಡ್ಕರ್ ಅವರು ಶತಮಾನ ಕಂಡ ಧೀಮಂತ ನಾಯಕ. ಅವರು ಸಾಕಷ್ಟು ಅವಮಾನಗಳನ್ನ ಮೆಟ್ಟಿ ನಿಂತು ಶಿಕ್ಷಣವನ್ನ ಪಡೆದವರು. ಅವರ ಈ ಶಕ್ತಿಯಿಂದಾಗಿಯೇ ಇಡೀ ವಿಶ್ವವೇ ಅವರನ್ನ ಗೌರವಿಸುತ್ತಿದೆ ಎಂದು ತಿಳಿಸಿದರು.
ಸಿಂಧನೂರಿನ ಮಹಾಜನತೆಗೆ ಆಧುನಿಕ ಭಾರತದ ಒಂದು ಮಾರ್ಗಸೂಚಿಯನ್ನು ನೀಡಿದಂತಹ ಸಂವಿಧಾನದ ಶಿಲ್ಪಿ, ಭಾರತ ರತ್ನ, ಜ್ಞಾನ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ ಮೂರನೇ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳಲು ಇಷ್ಟಪಡ್ತೇನೆ. ತಮಗೆಲ್ಲ ತಿಳಿದಿರುವಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹದಿನೆಂಟುನೂರ ತೊಂಬತ್ತೊಂದರಂದು ಏಪ್ರಿಲ್ ಹದಿನಾಲ್ಕರಂದು ಜನಿಸಿದ್ರು. ಅಂದಿಂದ ಆರಂಭವಾದಂತ ಪಯಣ ಪ್ರತಿ ಒಂದು ಅವರ ಜೀವನದ ಹಂತದಲ್ಲಿ, ಬಾಲ್ಯಾವಸ್ಥೆ ಆಗಿರ್ಬಹುದು, ಯೌವನಾವಸ್ಥೆ ಆಗಿರ್ಬಹುದು, ಪ್ರತಿಯೊಂದು ಹಂತದಲ್ಲೂ ಸಹ ಎಲ್ಲ ಅವಮಾನಗಳನ್ನ ಸಹಿಸಿಕೊಂಡು ಜ್ಞಾನಾರ್ಜನೆ ಮಾಡುವುದರ ಮುಖಾಂತರ ಕಟ್ಟ ಕಡೆಯದಾಗಿ ಹತ್ತೊಂಬತ್ತು ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಆ ಸಂವಿಧಾನ ಸಭೆಗೆ ಅವರನ್ನ ಕರಡು ಸಮಿತಿಗೆ ಅಧ್ಯಕ್ಷರನ್ನಾಗಿ ಮಾಡುವ ಮುಖಾಂತರ ಅಂಧಕಾರದಲ್ಲಿದ್ದ ಭಾರತಕ್ಕೆ, ಅಜ್ಞಾನದಲ್ಲಿದ್ದ ಭಾರತಕ್ಕೆ ಜ್ಞಾನ ದೀವಿಗೆಯನ್ನ ಮತ್ತು ಬೆಳಕಿನೆಡೆಗೆ ಸಾಗುವ ಪ್ರಯತ್ನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತೇ ಅದಕ್ಕೆ ಒಂದು ಬುನಾದಿ, ಭದ್ರ ಬುನಾದಿಯನ್ನು ಹಾಕಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಅದರ ಜೊತೆ ಜೊತೆಗೆ ಇವತ್ತಿಗೂ ನಾವು ಒಬ್ಬ ವ್ಯಕ್ತಿಯನ್ನು ಯಾವ ರೀತಿ ನೆನೆಸ್ತೀವಿ ಅಂದ್ರೆ, ಒಬ್ಬ ವ್ಯಕ್ತಿ ಬಹಳ ಅಂದ್ರೆ ಒಂದು ಬಿರುದಿರುತ್ತೆ, ಎರಡು ಬಿರುದಿರುತ್ತೆ, ಒಂದು ಪದವಿ ತಗೊಂಡಿರ್ತಾರೆ, ಎರಡು ಪದವಿ ತಗೊಂಡಿರ್ತಾರೆ. ಬಟ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು B A, M A, L L B, D S C, doctorate. ಇವತ್ತಿಗೂ ಸಹ ನಾವು ಕೊಲಂಬೇಷಿಯಾ ಯೂನಿವರ್ಸಿಟಿ, ಅಮೆರಿಕದ ಕೊಲಂಬೇಷಿಯಾ ಯೂನಿವರ್ಸಿಟಿ ಆಗಿರ್ಬೋದು, ಇಂಗ್ಲೆಂಡಿನ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಅಡ್ಮಿಷನ್ ತಗೊಳ್ಳಕ್ಕೂ ಇನ್ನ ಕಷ್ಟದ ಕಾಲ ಇವತ್ತಿಗೂ ಸಹ. ಆದರೆ ಸರಿಸುಮಾರು ನೂರು ವರ್ಷಗಳ ಹಿಂದೆ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಭಾರತದಿಂದ ಆಯ್ಕೆಯಾದ ಮೊದಲ ಅಧ್ಯಯನ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಕೊಲಂಬೇಷಿಯಾ ಕೊಲಂಬೇಷಿಯಾ ಯೂನಿವರ್ಸಿಟಿ ಆಗಿರ್ಬೋದು, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಎಕನಾಮಿಕ್ಸ್ ಅನ್ನ ಅಧ್ಯಯನ ಮಾಡಿದ, ಆಗಿನ ಕಾಲದಲ್ಲಿ ಅರ್ಥಶಾಸ್ತ್ರವನ್ನ ಅಧ್ಯಯನ ಮಾಡಿದಂತಹ ಅರ್ಥಶಾಸ್ತ್ರಜ್ಞ ಅಂದ್ರೆ ತಪ್ಪಾಗಲ್ಲ. ಅಂತ ಒಬ್ಬ ಮಹಾನ್ ವ್ಯಕ್ತಿ. ಕೇವಲ ಶಿಕ್ಷಣ ಮತ್ತು ಜ್ಞಾನ, ಇದರಿಂದ ಇಡೀ ವಿಶ್ವವೇ ಅವರಿಗೆ ಇವತ್ತು ಸಲಾಂ ಹೊಡೆಯುವಂತ ಪರಿಸ್ಥಿತಿ ಬಂದಿದೆ ಅಂದ್ರೆ ಅದು ಅವರ ಜ್ಞಾನಾರ್ಜನೆಗೆ ಹಿಡಿದಂತಹ ಕೈಗನ್ನಡಿ. ಓದು, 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 ನಿನ್ನ ಶತ್ರುಗಳ ಎದುರುವುದು ಅವರ ತೋಳ್ಬಲಕ್ಕಲ್ಲ, ನಿನ್ನ ಜ್ಞಾನಕ್ಕಾಗಿ ಅಂತ. ಸೊ ಆದ್ದರಿಂದ ಅಂತಹ ಜ್ಞಾನ ಸೂರ್ಯ ಭಾರತದ ಸಂವಿಧಾನ ಶಿಲ್ಪಿಯ ಒಂದು ಜಯಂತಿಯನ್ನ ಇವತ್ತು ನಾವು ಇಲ್ಲಿ ಆಚರಿಸ್ತಾ ಇದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಸಹ ಸಂವಿಧಾನ ಶಿಲ್ಪಿಯ ಹಾರ್ದ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಹೇಳಲು ಇಷ್ಟ.
ಹನುಮ ಹುಟ್ಟಿದ ಸ್ಥಳ ಐತಿಹಾಸಿಕ ತಾಣವಾದ ಅಂಜನಾದ್ರಿ ಬೆಟ್ಟದಲ್ಲಿ ಮೂಲಭೂತ ಸೌಕರ್ಯವಿಲ್ಲದೆ ಜನ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳುವಂತೆ ಜೆಡಿಎಸ್ ಮುಖಂಡರು ಒತ್ತಾಯಿಸಿದರು. ಹನುಮ ಹುಟ್ಟಿದ ಸ್ಥಳ ಐತಿಹಾಸಿಕ ತಾಣವಾದ ಅಂಜನಾದ್ರಿ ಬೆಟ್ಟವು ಆಕರ್ಷಕ ಕೇಂದ್ರವಾಗಿದೆ. ಆದರೆ ಇಲ್ಲಿ ಇಂದಿಗೂ ಸಹ ಮೂಲಭೂತ ಸೌಕರ್ಯಗಳ ಕೊರತೆ ಸಾಕಷ್ಟಿದ್ದು, ರಾತ್ರಿಯ ವೇಳೆಗೆ ಬೀದಿ ದೀಪಗಳಿಲ್ಲ. ರಾಜ್ಯದ ವಿವಿಧೆಡೆಯಿಂದ ಸಾಕಷ್ಟು ಮಂದಿ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಇಲ್ಲಿ ಅಂಗಡಿ ಮುಂಗಟ್ಟುಗಳು ರಾತ್ರಿ ವೇಳೆಯಲ್ಲೂ ಕಾರ್ಯನಿರ್ವಹಿಸುತ್ತವೆ. ಆದರೆ ಈ ಪ್ರದೇಶದಲ್ಲಿ ಕಾಡು ಪ್ರಾಣಿಗಳು ಸಂಚರಿಸುತ್ತಿರುವುದರಿಂದ ಭಯದ ವಾತಾವರಣ ನಿರ್ಮಾಣವಾಗಿದೆ. ಈ ನಿಟ್ಟಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ವಹಿಸಿ ಸಮಸ್ಯೆಗಳನ್ನು ಸರಿಪಡಿಸಬೇಕು ಎಂದು ಜೆಡಿಎಸ್ನ ಮುಖಂಡರು ಆಗ್ರಹಿಸಿದ್ದಾರೆ.
ಇಂದು ರಾಜ್ಯದ ಐತಿಹಾಸಿಕ ಪ್ರದೇಶ ನಮ್ಮ ಆಂಜನಾದ್ರಿ ಬೆಟ್ಟಕ್ಕೆ ಇವಾಗ ಎಂಟು ಗಂಟೆ ಆಗಿದೆ. ಇಲ್ಲಿ ಪ್ರತಿ ತಿಂಗಳು ಸರಿಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಹನುಮನ ಹುಟ್ಟಿದ ಸ್ಥಳ ಆಂಜನಾದ್ರಿ ಬೆಟ್ಟಕ್ಕೆ ಆದಾಯ ಬರ್ತಾ ಇದೆ. ಆದರೆ ಸ್ಥಳೀಯ ಆಡಳಿತ ಈ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ತೆಗೆದುಕೊಂಡು ಸಹ ಈ ಮುಜರಾಯಿ ಇಲಾಖೆ ಇಲ್ಲಿ ಒಂದು ಲೈಟ್ಗಳು ಸಹ ಹಾಕಿಲ್ಲ. ಇಲ್ಲಿ ಸಾರ್ವಜನಿಕರು ಇಷ್ಟೊಂದು ರಾತ್ರಿ ಎಂಟು ಗಂಟೆಗೆ ಓಡಾಡ್ತಿದ್ರು ಸಹ ಯಾವುದೇ ರೀತಿಯ ಲೈಟ್ಗಳನ್ನ ಹಾಕುವಂಥ ವ್ಯವಸ್ಥೆ ಮಾಡಿಲ್ಲ. ಇಲ್ಲಿ ಅನೇಕ ವ್ಯಾಪಾರಿಗಳಿದ್ದಾರೆ. ಇಲ್ಲಿ ಬೆಂಗಳೂರಿನಿಂದ ಅನೇಕ ಭಕ್ತಾದಿಗಳು ಬಂದಿದ್ದಾರೆ. ಅನೇಕ ರಾಜ್ಯಾದ್ಯಂತ ರಾತ್ರಿ ಎಲ್ಲ ಭಕ್ತರು ಬರ್ತಾರೆ. ಆದರೂ ಇಲ್ಲಿ ಲೈಟಿನ ವ್ಯವಸ್ಥೆ ಮಾಡಿಲ್ಲ. ಸೂಕ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ವಿಡಿಯೋವನ್ನು ನೋಡಿ ತಹಸೀಲ್ದಾರ್ಗೆ ಮತ್ತು ಆರ್ ಐಗೆ ಸೂಕ್ತ ಆದೇಶವನ್ನು ಕೊಡಬೇಕಂತಂದು ನಾನು ಜೆ ಡಿ ಎಸ್ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಒತ್ತಾಯನ ಮಾಡ್ತಾ ಇದ್ದೀನಿ. ಇಲ್ಲಿ ಸರಿಸುಮಾರು ಇಪ್ಪತ್ತೈದು ಲಕ್ಷ ಪ್ರತಿ ತಿಂಗಳ ಈ ಗುಡಿಯಿಂದ ಆದಾಯ ಬರ್ತಾ ಇದೆ. ಇಷ್ಟೊಂದು ಲಕ್ಷಾಂತರ ಜನಸಂಖ್ಯೆ ಬರ್ತಾ ಇದ್ದಾರೆ. ಇವತ್ತು ಶನಿವಾರ, ಶನಿವಾರದಿಂದ ಇವತ್ತು ನಾವು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿದ್ರೆ ತೋರ್ಸಪ್ಪ, ಇಲ್ಲೆಲ್ಲ ಲೈಟ್ಗಳೆಲ್ಲ ತೋರ್ಸು ನೀನು. ಯಾವುದೇ ಥರದ ಲೈಟ್ಗಳಿಲ್ಲ, ಏನಿಲ್ಲ. ಇಲ್ಲಿ ಕಾಡು ಪ್ರಾಣಿಗಳು ಅಡ್ಡಾಡ್ತಿರ್ತಾವು, ಯಾವುದೇ ಒಂದು ಲೈಟ್ಗಳು ಸಹ ಹಾಕಿಲ್ಲ. ಈ ಥರ ಇದ್ದರೆ ಯಾವ ರೀತಿ ಜನ ಬರಬೇಕು ಇಲ್ಲಿ, ದೇವರ ದರ್ಶನಕ್ಕೆ ಯಾವ ರೀತಿ ಜನಗಳು ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಕೂಡಲೇ ಎಚ್ಚೆತ್ಕೊಂಡು ಸ್ಥಳೀಯ ಆಡಳಿತ ಮತ್ತು ಜಿಲ್ಲಾಡಳಿತ ಇಲ್ಲಿ ಲೈಟ್ಗಳು ಹಾಕುವಂಥ ವ್ಯವಸ್ಥೆ ಮಾಡಬೇಕಂತಂದು ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಕಿಷ್ಕಿಂಧ ನಾಡಿನಲ್ಲಿ ಆಂಜನೇಯ ಪರ್ವತ ಇದ್ದು ಇಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳು ಇಲ್ಲ. ಆಮೇಲೆ ತಿಂಗಳ ಪ್ರತಿ ತಿಂಗಳ ಇಪ್ಪತ್ತೈದು ಲಕ್ಷದ ಮೂವತ್ತು ಲಕ್ಷ ರೂಪಾಯಿ ಆದಾಯ ಬರ್ತಾ ಇದೆ ಇಲ್ಲಿ ಗುಡಿಗೆ. ಈ ಮುಜರಾಯಿ ಇಲಾಖೆಯವರು ಮತ್ತು ಇಲ್ಲಿ ಯಾರು ಆರ್ಯಗಳು, ತಹಸೀಲ್ದಾರ್ ಯಾರು ಇಲ್ಲಿ ಸುತ್ತಮುತ್ತ ಎಲ್ಲಿ ಗುಡಿ ಹೋಗೋ ಎಂಟ್ರಿ ಇರ್ಬೋದು, ರೋಡಿನ ಅಕ್ಕಪಕ್ಕ ಇರ್ಬೋದು, ಒಂದು ಕೂಡ ಲೈಟಿನ ವ್ಯವಸ್ಥೆ ಇಲ್ಲ. ಇಲ್ಲಿ ಜನರಿಗೆ ಅಡ್ಡಾಡಕ್ಕೆ ಹೆದರಿಕೆ ಆಗ್ತಾ ಇದೆ. ಆದ ಕಾರಣಕ್ಕೆ ಇಲ್ಲಿ ವಿಡಿಯೋಗಳು ನೋಡಿ ಸ್ವಲ್ಪ ಮನಗಂಡು ಎಲ್ಲ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗಿ ನಾನು ಸ್ಥಳೀಯವಾಗಿ ನಾನು ರಮೇಶ್ ನಾಯಕ್ ಅಂತೇಳಿ ನಾನು ಇಲ್ಲಿ ಮಾತಾಡ್ತಿದ್ದೇನೆ.
ತೋರ್ಸಪ್ಪ, ವಿಡಿಯೋ ತೋರ್ಸ ರಮೇಶ್.
ಆದ ಕಾರಣ ಎಲ್ಲರೂ ಆದಷ್ಟು ಬೇಗ ನೀವು ಇದು ಮಾಡೋದಿಲ್ಲ, ಮುಂದಿನ ರೂಪುರೇಷೆಗಳು ಹೋರಾಟ ಮುಖಾಂತರ ನಾವು ಮಾಡ್ತೀವಿ ಎಂದು ಈ ಮೂಲಕ ನಾನು ತಿಳಿಸ್ತಿದ್ದೇನೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಶಿಕ್ಷಕ ಆಂಜನೇಯ ತಿಳಿಸಿದರು.
ಹೋಳ ಆರ್ಬಾರ್ದದ ನಾಳೆ ಮತ್ತೆ ಬಿಡ್ತೇವೆ ನೋಡು.
ಏ
ಗಂಡ ಮನೆಗೆ ಹೋದ್ಮೇಲೆ ಆಕಿ ಬರ್ತಾಳಲ್ಲ ಆಕಿ.
ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಅಂಬೇಡ್ಕರ್ ಜಯಂತಿ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಶಿಕ್ಷಕ ಆಂಜನೇಯ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆದರ್ಶಗಳನ್ನ ನಾವೆಲ್ಲ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರಲ್ಲದೆ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಶಿಕ್ಷಕಿ ಸಾವಿತ್ರಿ ಮಲ್ಲನಗೌಡ, ಶಿಕ್ಷಕ ಮಹಮ್ಮದ್ ರಫಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಶಾಲೆ ಮರ್ಲಾನಹಳ್ಳಿ ಶಾಲೆಯಲ್ಲಿ ಇಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೂರ ಮೂವತ್ತ್ನಾಲ್ಕನೆಯ ಒಂದು ಜಯಂತಿಯನ್ನು ಇವತ್ತಿನ ದಿನ ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಮುಖ್ಯ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರಿಂದ ಹಾಗೂ ಮುದ್ದು ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಾಯಿತು. ಈ ಒಂದು ಕಾರ್ಯಕ್ರಮವನ್ನು ಸರಳ ರೀತಿಯಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಪಿತಾಮಹ ಮತ್ತು ಸಂವಿಧಾನ ಶಿಲ್ಪಿ ಅಂತಲೇ ಹೆಸರಾಗಿದ್ದಾರೆ. ಅಂಬೇಡ್ಕರ್ ಅವರು ಹದಿನೆಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರಂದು ಮಹಾರಾಷ್ಟ್ರದಲ್ಲಿ ಜನಿಸ್ತಾರೆ. ಇವರು ನಮ್ಮ ಸಂವಿಧಾನವನ್ನು ಬರೆಯಲು ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಸಂ ಕಾಲ ಸತತ ಪರಿಶ್ರಮದಿಂದಾಗಿ ಅವರು ಸಂವಿಧಾನವನ್ನು ರಚನೆ ಮಾಡಿದರು. ಆ ಒಂದು ಸಂವಿಧಾನದಲ್ಲಿ ಭಾರತದ ಕಟ್ಟ ಕಡೆಯ ಪ್ರಜೆಗೂ ಕೂಡ ಒಂದು ಸಮಾನತೆಯನ್ನು ಕಲ್ಪಿಸ್ತಕ್ಕಂಥ ಒಂದು ಆಲೋಚನೆಯನ್ನು ಮಾಡಿ ಬೃಹತ್ತಾಗಿರ್ತಕ್ಕಂಥ ಸಂವಿಧಾನವನ್ನು ಇವರು ಬರೆದರು. ಮೀಸಲಾತಿ ಆಗಿರ್ಬೋದು, ಬಲಿಷ್ಠವಾದ ಕೇಂದ್ರ ಸರ್ಕಾರ ಆಗಿರ್ಬೋದು, ಅದೇ ರೀತಿಯಾಗಿ ರಾಜ್ಯವಾರು ಭಾಷಾವಾರು ರಾಜ್ಯಗಳ ವಿಂಗಡಣೆ ಆಗಿರ್ಬೋದು, ಇವರ ಒಂದು ಸಂವಿಧಾನದಲ್ಲಿ ಆಶಯ ಆಶಯದಲ್ಲಿ ಇದ್ದು, ಅದೇ ರೀತಿಯಾಗಿ ಹಲವಾರು ವಿಧಿಗಳು ಮತ್ತು ಅನುಚ್ಛೇದಗಳನ್ನು ಸಂವಿಧಾನದಲ್ಲಿ ಸೇರಿಸಿದರು. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತು ಬಹಳ ಸಂಭ್ರಮದಿಂದ ನಾವು ಇವತ್ತು ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಖ್ಯ ಶಿಕ್ಷಕರು ನಮ್ಮ ಸಾವಿತ್ರಿ ಮೇಡಮ್ ಅವರು, ಅದೇ ರೀತಿಯಾಗಿ ನಮ್ಮ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಮೊಹಮ್ಮದ್ ರಫಿ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಬಳ್ಳಾರಿಗೆ ಆಗಮಿಸಿದ ಕಾಂಗ್ರೆಸ್ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಅವರಿಗೆ ಬಿಜೆಪಿ ಕಾರ್ಯಕರ್ತರು ಭಾರತ ಮಾತೆಯ ಘೋಷಣೆಗಳೊಂದಿಗೆ ಕಪ್ಪು ಬಾವುಟವನ್ನ ತೋರಿಸಿ ಗೋ ಬ್ಯಾಕ್ ನಾಸೀರ್ ಎಂದು ಪ್ರತಿಭಟಿಸಿದರು.
ಇತ್ತೀಚೆಗೆ ರಾಜ್ಯಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್ ಅವರು ಜಯಶೀಲರಾಗುತ್ತಿದ್ದಂತೆಯೇ ವಿಧಾನಸಭೆಯ ಸಭಾಂಗಣದಲ್ಲಿಯೇ ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆ ಕೇಳಿಬಂದಿತ್ತು. ಈ ಕುರಿತಂತೆ ಬಿಜೆಪಿ ಮುಖಂಡರು ಸೇರಿದಂತೆ ಹಿಂದೂ ಕಾರ್ಯಕರ್ತರು ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್ ಅವರ ವಿರುದ್ಧ ಆಕ್ರೋಶ ಕೇಳಿಬಂದಿತ್ತು. ಅಂತೆಯೇ ಇಂದು ರಾಜ್ಯಸಭಾ ಸದಸ್ಯ ಸೈಯದ್ ನಾಸೀರ್ ಹುಸೇನ್ ಬಳ್ಳಾರಿಗೆ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಆಗಮಿಸಲು ತೀರ್ಮಾನ ಮಾಡಲಾಗಿತ್ತು. ಈ ಮಾಹಿತಿ ತಿಳಿದ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ನಗರದ ರಾಯಲ್ ವೃತ್ತದಲ್ಲಿ ಗೋ ಬ್ಯಾಕ್ ನಾಸೀರ್ ಹುಸೇನ್ ಎಂಬ ಘೋಷಣೆಗಳು ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರು ಸ್ಥಳಕ್ಕೆ ಆಗಮಿಸುವುದನ್ನ ಗಮನಿಸಿದ ಬಿಜೆಪಿ ಮುಖಂಡರು ರಸ್ತೆ ಮಧ್ಯೆಯಲ್ಲೇ ಕುಳಿತು ಪ್ರತಿಭಟನೆ ನಡೆಸಿದರು. ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತದೆ ಎಂದು ಗಮನಿಸಿದ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಕೆಪಿ ರವಿಕುಮಾರ್ ಮತ್ತವರ ತಂಡ ಬಿಜೆಪಿ ಮುಖಂಡರನ್ನ ಪೊಲೀಸ್ ವ್ಯಾನ್ ಒಳಕ್ಕೆ ಕಳುಹಿಸಲು ಪ್ರಯತ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಪೊಲೀಸ್ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಪ್ರತಿಭಟನೆ ಇನ್ನಷ್ಟು ಉಗ್ರ ರೂಪಕ್ಕೆ ತಾಳಿತು. ಈ ವೇಳೆ ಪೊಲೀಸ್ ಅಧಿಕಾರಿಗಳು ಬಿಜೆಪಿ ಮುಖಂಡರ ಕೊರಳಪಟ್ಟಿಯನ್ನ ಹಿಡಿದು ವಾಹನದೊಳಕ್ಕೆ ಕಳುಹಿಸಿದರು. ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.